ಆಗ್ನೇಯ ಶಿಕ್ಷಕ ಕ್ಷೇತ್ರದ ಎಲ್ಲ ಮತದಾರರಿಗೂ ನನ್ನ ನಮಸ್ಕಾರಗಳು. ಸೊ ಜೂನ್ ಮೂರನೇ ತಾರೀಕು ನಡೆಯುವಂಥ ಚುನಾವಣೆಗೆ ಈಗಿರುವಂಥ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದಲ್ಲಿರುವ ಬಿಜೆಪಿಯ ಇಬ್ಬರೂ ಅಭ್ಯರ್ಥಿಗಳು ಕೂಡ ಈಗ ಇನ್ನಿಲ್ಲದ ಆಸೆ ಆಮಿಷಗಳನ್ನು ತೋರಿಸ್ತಾ ಇದ್ದಾರೆ. ಸೊ ಆಡಳಿತ ಪಕ್ಷದಲ್ಲಿರೋರು ನಾವು ಪಿಂಚಣಿ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ, ನೀವು ಪಿಂಚಣಿ ಮಾಡ್ಕೊಡ್ತೀವಿ, ಒ ಪಿ ಎಸ್ ಅನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಟೈಮ್ ಬಾಂಡ್ ಬಗ್ಗೆ ಮಾತಾಡ್ತಾ ಇಲ್ಲ, ಕಾಲ್ಪನಿಕ ವೇತನದ ಬಗ್ಗೆ ಮಾತಾಡ್ತಾ ಇಲ್ಲ, ಮಿನಿಮಮ್ ಸ್ಟ್ರೆಂತ್ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಸೊ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಬಗ್ಗೆನೂ ಕೂಡ ಯಾವುದೇ ವಿಷಯಗಳನ್ನು ಎತ್ತಾ ಇಲ್ಲ. ಸೊ ಪಿಂಚಣಿ ಒಂದು ವೀಕ್ನೆಸ್ ಅನ್ನ ಇಟ್ಕೊಂಡು ಎಲ್ಲರ ಹತ್ರನೂ ಮತ ಕೇಳ್ತಾ ಇದ್ದಾರೆ. ಇದು ಸುಳ್ಳು. ಯಾಕಂದ್ರೆ ಕಳೆದ ಇಪ್ಪತ್ತು ವರ್ಷದಿಂದ ನಮಗೆ ಪಿಂಚಣಿನ ಕೊಡ್ತೀವಿ ಅಂತ ಸುಳ್ಳುಗಳನ್ನು ಹೇಳ್ಕೊಳ್ತಾ ನಮ್ಮ ಮತಗಳನ್ನು ಹಾಕ್ಸ್ಕೊಂಡ್ ಬರ್ತಾ ಇದ್ದಾರೆ ಆಡಳಿತ ಪಕ್ಷದವರು. ಅದೇ ರೀತಿ ನಾರಾಯಣ ಸ್ವಾಮಿ ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಈ ಪಿಂಚಣಿಯ ಅವ್ಯವಸ್ಥೆಗೆ ನಾರಾಯಣ ಸ್ವಾಮಿ ಅವರು ಕಾರಣ. ಈಗ ಹೇಳ್ತಿದ್ರೆ ಇದೊಂದು ಬಾರಿ ನೀವು ಆಯ್ಕೆ ಮಾಡಿ ಕಳಿಸಿದ್ರೆ ನಾವು ಖಂಡಿತವಾಗುವೆ ಸೊ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತೇಳಿ. ಈಗ ಮೂರು ಬಾರಿ ನೀವು ಆಯ್ಕೆ ಮಾಡಿದ್ದೀರಾ, ಅವರು ಯಾವುದೇ ಸಮಸ್ಯೆಗಳನ್ನು ಬಗೆಹರಿಸಿ ಬಗೆಹರಿಸಕ್ಕಾಗಿಲ್ಲ. ಸೊ ನೀವೆಲ್ಲರೂ ಕೂಡ ಪ್ರಜ್ಞಾವಂತ ಮತದಾರರು ಮತ್ತೆ ಇಡೀ ವ್ಯವಸ್ಥೆಗೆ ಶಿಕ್ಷಣ ನೀಡುವಂತಹ ಶಿಕ್ಷಕರು. ಸೊ ಈ ಬಾರಿ ದಯಮಾಡಿ ಸೊ ನಿಮ್ಮ ಮತ ನೀಡುವಾಗ ಎಚ್ಚರ ಇರಲಿ. ಯಾಕೆ ಅಂತಂದ್ರೆ ಈ ಎಲ್ಲ ಆಮಿಷಗಳು ನಮ್ಮ ಭವಿಷ್ಯದ ಬುನಾದಿಯನ್ನೇ ಅಲ್ಲಾಡಿಸುವಂತಹ ಸಾಧ್ಯತೆಗಳಿದ್ದಾವೆ. ಸೊ ಹಾಗಾಗಿ ರುಪ್ಸಾ ಕರ್ನಾಟಕ ಹೋರಾಟದಲ್ಲಿ ಕಳೆದ ಮೂರು ವರ್ಷದಿಂದ ಯಾವ ರೀತಿಯ ಯಶಸ್ವಿಯನ್ನು ಪಡೆದಿದೆ ಅಂತೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಈ ಬಾರಿಯ ಚುನಾವಣೆಯಲ್ಲಿ ರುಪ್ಸಾ ಕರ್ನಾಟಕವನ್ನ ಮತ್ತೆ ಲೋಕೇಶ್ ತಾಳಿಕಟ್ಟೆಯ ಸೀರಿಯಲ್ ನಂಬರ್ ಹನ್ನೊಂದಕ್ಕೆ ಸೊ ಮೊದಲನ ಪ್ರಾಶಸ್ತ್ಯ ಮತವನ್ನು ನೀಡೋದ್ರ ಮೂಲಕ ನನ್ನನ್ನು ಬೆಂಬಲಿಸಿ ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.